ಸಾಕಷ್ಟು ಹಾಡುಗಳನ್ನು ಹಾಡಿ ಜೀ ಕನ್ನಡದಲ್ಲಿ ಜನರ ಮನಸ್ಸನ್ನು ಗೆದ್ದಿದ್ದಂಥ ಕುರಿಗಾಯಿ ಹನುಮಂತನಿಗೆ ನಿಜಕ್ಕೂ ಏನಾಯಿತು, ಇನ್ನಿಲ್ವಾ? ಹಾಗಾದರೆ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಅದ್ಭುತವಾದ ಸಿಂಗರ್ ಆಗಿ ಗಡ ಗುರುತಿಸ್ಕೊಂಡಿದ್ದಂಥ ಅದ್ಭುತವಾದ ನಟ ಅಂತಲೂ ಕೂಡ ಈತನ ಹೇಳ್ಬೋದು. ಹಾಗೆ ಡಿಗಿಡಿ ಕಾರ್ಯಕ್ರಮದಲ್ಲೂ ಕೂಡ ಆಯ್ಕೆಯಾಗಿ ಡ್ಯಾನ್ಸ್ ಗೊತ್ತಿದ್ದರೂ ಕೂಡ ಡ್ಯಾನ್ಸ್ ಕೂಡ ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಅತ್ಯದ್ಭುತವಾದ ನಟ ಅಂತಲೂ ಕೂಡ ಈತನನ್ನು ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಇಂಥ ಅದ್ಭುತವಾದ ಕಲಾವಿದ, ಇಂಥ ಅದ್ಭುತವಾದ ನಟ, ಸಿಂಗರ್ ಆಗಿರೋಂಥ ಸರಿಗಮಪ ಕುರಿಗಾಯಿ ಹನುಮಂತನಿಗೆ ನಿಜಕ್ಕೂ ಏನಾಗಿದೆ ಅಂತ ಒಂದು ಶಾಕಿಂಗ್ ಟ್ವಿಸ್ಟ್ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಇತ್ತೀಚೆಗೆ ತಾನೇ ತಂಗಿ ಮದುವೆನೂ ಕೂಡ ಮಾಡಿದಂಥ ಹನುಮಂತ ಸದ್ಯ ತಾಯಿ ನೋಡಿದಂಥ ಹುಡುಗಿಯ ಜೊತೆಗೆ ಮದುವೆನೂ ಕೂಡ ಫಿಕ್ಸ್ ಆಗಿದೆ. ಮುಂದಿನ ತಿಂಗಳು ಅದ್ದೂರಿಗೆ ಮದುವೆ ಕೂಡ ಆಗ್ತದೆ. ಒಂದು ರೀತಿಯಲ್ಲಿ ಸಿನಿಮಾ ರಂಗದಿಂದ ದೂರವಾಗಿ ಅಂದುಕೊಂಡ ಮಟ್ಟಕ್ಕೆ ಅವಕಾಶಗಳು ಸಿಗದೇ ಇರೋದಕ್ಕೆ ಸಾಕಷ್ಟು ಬೇಸರದಿಂದ ಸಿನಿಮಾ ರಂಗದಿಂದ ಇನ್ನಿಲ್ಲವಾಗಿ ಹೋದ, ಕೇವಲ ನೆನಪಷ್ಟೇ ಆದ ಅಂತಲೇ ಹೇಳ್ಬೋದು. ನೀವು ಗಮನಿಸಿರ್ಬೋದು, ಕುರಿಗಾಯಿ ಹನುಮಂತ ಇತ್ತೀಚೆಗೆ ಯಾವ ಸಿನಿಮಾಗಳಲ್ಲೂ ಕೂಡ ಆಡಿಲ್ಲ. ಕೇವಲ ಎರಡು ಸಿನಿಮಾಗಳನ್ನು ಆಡಿದ್ದು ಬಿಟ್ಟರೆ ಅದು ಕೂಡ ಎಲ್ಲೂ ಕೂಡ ಟೆಲಿಕಾಸ್ಟ್ ಕೂಡ ಅಷ್ಟಾಗಿ ಆಗಿಲ್ಲ. ಇದೇ ಕಾರಣಕ್ಕಾಗಿ ಕುರಿಗಾಯಿ ಹನುಮಂತ ಚಿತ್ರರಂಗದಿಂದ ನೆನಪಾಗಿ ಉಳ್ಕೊಂಡ ಅಂತಲೇ ಹೇಳ್ಬೋದು.